ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ 30 ಪಾಯಿಂಟ್ ಡೌನಲ್ಲಿದೆ. ಬ್ಯಾಂಕ್ ನಿಫ್ಟಿ 110 ಪಾಯಿಂಟ್ ಡೌನಲ್ಲಿದೆ. ಇದು ಎಕ್ಸ್ಪೆಕ್ಟೆಡ್ ಲೈನ್ಸ್. 1,000 ಪಾಯಿಂಟ್ ಶಿಫ್ಟ್ ಆಗಿ ಮಾರ್ಕೆಟು ಆಟ ಆಡ್ತಾ ಇದೆ. ಡೌನ್ವರ್ಡ್ ಬಯರ್ಸ್ ತುಂಬ ಇದ್ದಾರೆ. ಇವತ್ತು ಟ್ರಂಪ್ ಅವ್ರು ಕೊಟ್ಟಂಥ ಸಮಯ ಮುಗೀತಾ ಇದೆ. ಅದೇ ಥರ ಈ ವಾರದ ಕೊನೆಯಿಂದ ಕ್ವಾರ್ಟರ್ ರಿಸಲ್ಟ್ಸು ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಅದಾದಮೇಲೆ ನಮಗೆ ಏನೇನು ವಿಷಯಗಳು ಅನ್ನೋದು ಅರ್ಥ ಆಗುತ್ತೆ. ಬಟ್ ಟ್ರೆಂಡು ಈ ವಾರ ಕ್ಲಿಯರ್ ಆಗಿಬಿಡುತ್ತೆ. ಈಗ ಸದ್ಯಕ್ಕೆ ಎಲ್ಲೂ ಒಂದು ಗುಡ್ ನ್ಯೂಸ್ ಇರೋ ಥರ ಗೊತ್ತಾಗ್ತಾ ಇಲ್ಲ. ಆ್ಯಸ್ ಯೂಶುವಲ್ ಟ್ರಂಪ್ ಪಲ್ಟಿ ಹೊಡೆದಿದ್ದಾರೆ. ಅವರು ಪಲ್ಟಿ ಹೊಡೆದಿಲ್ಲ, ಅವರ ಟೀಮ್ ಪಲ್ಟಿ ಹೊಡೆದಿದ್ದಾರೆ ಅನ್ನೋ ಥರ ನನಗೆ ಅನ್ನಿಸ್ತಾ ಇದೆ ನಾನು ನೋಡ್ತಾ ಇರೋದ್ರಲ್ಲಿ. ಅಮೆರಿಕಾದಲ್ಲಿ ಫ್ಯೂಚರ್ಸ್ ಡೌನ್ ಆಗಿದೆ. ಸೊ ಮಾರ್ಕೆಟ್ನ ಹೇಗೆ ಲೀಡ್ ಮಾಡೋದು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅವರು ಜುಲೈ 7ನೇ ತಾರೀಕಿಂದ ಏನು ಮಾಡ್ತೀನಿ ಅನ್ನೋದನ್ನ ಹೇಳಿಲ್ಲ. ಆಗಸ್ಟ್ 1ನೇ ತಾರೀಕಿಂದನೇ ನಾನು ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳಿದ್ರು. ಹಂಗಂದ್ರೆ ಟೋಟಲ್ ಆಗಿ 24 ದಿನ ಅವರು ನೆಗೋಸಿಯೇಷನ್ಗೆ ಅಂತ ನಾವು ಅನ್ಕೋಬೋದಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಈ 24 ದಿನದಲ್ಲಿ ಯಾವುದಾದ್ರೂ ದೊಡ್ಡ ಮೆಗಾ ಡೀಲು ಸೈನ್ ಆಗುತ್ತಾ ಅನ್ನೋದು ಇನ್ನೊಂದು ಪ್ರಶ್ನೆ. ಇಂಡಿಯಾ ಡೀಲ್ ಏನು ಮುಖ್ಯ ಅಲ್ಲ, ಅದಲ್ಲದೆ 3 ಡೀಲನ್ನು ಅವರು ಮಾಡಬೇಕಾಗತ್ತೆ. ಒಂದು ಜಪಾನು, ಇನ್ನೊಂದು ಚೈನಾ, ಇನ್ನೊಂದು ಯುರೋಪಿಯನ್ ಯೂನಿಯನ್. ಅದು ಮೂರಲ್ಲೂ ಡೀಲ್ ಬರದೇ ಇರೋವರೆಗೂ ಇದೇನು ದೊಡ್ಡ ಡೀಲ್ ಅಲ್ಲ. ಇಂಡಿಯಾ ಜೊತೆ ಒಂದು ಮಿನಿ ಡೀಲ್ ಹಾಕೋಣ ಅಂತ ಒಂದು ಮಾತುಕತೆ ನಡೀತಾ ಇದೆ. ಬಟ್ ಆ ಥರ ಒಂದು ಡೀಲಲ್ಲಿ ಅಗ್ರಿಕಲ್ಚರು ಡೈರಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಅಗ್ರಿಕಲ್ಚರು ಡೈರಿ ಇದನ್ನೆಲ್ಲ ಮಾಡ್ತಾರಾ? ಆಗ ನಾವು ಸರ್ವಿಸಸ್ನ ಮಾಡಬೇಕು ಅಂತ ಕೇಳ್ತೀವಿ. ಸೊ ಈ ಥರ ತುಂಬ ಪ್ರಶ್ನೆಗಳು ಇದೆ. ಆದರೆ ಎಲ್ಲಿ ಯಾವಾಗ ಯಾವ ಥರ ಡೀಲ್ ಬರುತ್ತೆ ಅಂತ ಅನ್ನೋದು ನಮಗೆ ಏನೂ ವಿಷಯ ಗೊತ್ತಿಲ್ಲ. ಈ ಜೂನ್ ಕ್ವಾರ್ಟರ್ ಅನ್ನೋದು ನಾರ್ಮಲಿ ಐಟಿಗೆ ಒಳ್ಳೆ ಕ್ವಾರ್ಟರು. ಬಟ್ ಈ ಸಲ ರಿಸಲ್ಟ್ಸು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ರಿಸಲ್ಟ್ಸ್ ಬಂದ ಮೇಲೆ ನಮಗೆ ಗೊತ್ತಾಗುತ್ತೆ. ಇವತ್ತು ಮುಖ್ಯ ಸುದ್ದಿಗಳು, ಈ ಬ್ಯಾಂಕ್ ನಿಫ್ಟಿ ಡೌನ್ ಆಗಿದೆ ಅಂತಂದರೆ ಅದು 2-3 ದಿನದಿಂದನೇ ಡೌನ್ ಆಗೇ ಇದೆ. ಓವರ್ ಆಪ್ಟಿಮಿಸಮ್ನಲ್ಲಿ ಏರ್ಸಿದ್ರು, ಈಗ ಅದನ್ನು ಇಳಿಸ್ತಾ ಇದ್ದಾರೆ ಅನ್ನೋದನ್ನೇ ನಾವು ನೋಡಬೇಕಾಗುತ್ತೆ. ಡೆಪಾಸಿಟ್ಸ್ ಹಿಂದೆ ಎಲ್ಲ ಬ್ಯಾಂಕು ಓಡ್ತಾ ಇದ್ದಾರೆ. ಬ್ಯಾಂಕ್ ಆಫ್ ಬರೋಡಾ ಏನು ಹೇಳಿದ್ದಾರೆ ಅಂದರೆ, ನಮಗೆ ಮಿನಿಮಮ್ ಡೆಪಾಸಿಟ್ ಕೂಡ ಬೇಡ, ನೀವು ಝೀರೋ ಬ್ಯಾಲೆನ್ಸ್ ಅಕೌಂಟ್ ತೆಗೆದ್ರೂ ಕೂಡ ಪರವಾಗಿಲ್ಲ ಅಂತ ಬ್ಯಾಂಕ್ ಆಫ್ ಬರೋಡಾ ಹೇಳ್ತಾ ಇದೆ. Bank of Baroda, State Bank of India, ಇದರಲ್ಲಿ ಹೊಸ ಜನರೇಷನ್ ಜೆನ್ ಝೀಮ್ ಅಂತ ನೀವು ಹೇಳೋರೆಲ್ಲ ಅಕೌಂಟನ್ನೇ ಓಪನ್ ಮಾಡೋದಿಲ್ಲ. ಯಾಕೆ ಅಂತಂದರೆ technology wise they cannot new generation bank. Technology ಇಲ್ದಂಗೆ ನೀವು ರಿಟೇಲ್ ಬಿಸ್ನೆಸ್ನ ಇನ್ಮೇಲೆ ಇಂಡಿಯಾದಲ್ಲಿ ಮಾಡೋದು ಕಷ್ಟ. ಅದರಿಂದ ಫಿನ್ಟೆಕ್ ಟೆಕ್ನಾಲಜಿ ಇಲ್ಲ ಅಂತಂದರೆ ನೀವು ಸರ್ವೇ ಮಾಡೋದಕ್ಕೆ ಆಗಲ್ಲ. ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಿಗೆ ತುಂಬ ಕಷ್ಟ. ಮೋರ್ ಬ್ರಾಂಚಸ್ ಹಾಕಿದ್ರಿಂದ ಮೋರ್ ಬಿಸ್ನೆಸ್ ಬರೇ ಅಂತ ಯಾವ ಅವಶ್ಯಕತೆ ಇರೋ. ಮೋರ್ ಬ್ರಾಂಚಸ್ ಹಾಕಿದ್ರಿಂದ ನಾನು ಮಿನಿಮಮ್ ಬ್ಯಾಲೆನ್ಸ್ನ ವೇ ಆಫ್ ಮಾಡ್ತೀನಿ ಅಂತ ಹೇಳ್ತಾ ಇರೋದ್ರಿಂದ ನಿಮಗೆ ದುಡ್ಡುಗಾಗೇನು ಅಕೌಂಟು ಬರೋದಿಲ್ಲ. ಸೊ ಅಕೌಂಟಬಿಲಿಟಿ ಇಲ್ಲ.
ಆ್ಯಂಡ್ ಮ್ಯಾನೇಜರ್ಸ್ನ ಮಾತ್ರ ಅಕೌಂಟೇಬಲ್ ಆಗಿ ಇಟ್ಕೊಂಡು ಬೇರೆ ಎಂಪ್ಲಾಯೀಸ್ನೆಲ್ಲ ನೀವು ಯೂನಿಯನ್ ಇಟ್ಕೊಂಡು ಡೀಲ್ ಮಾಡಿದ್ರಿ ಅಂತಂದರೆ ಈ ಥರ ಬ್ಯಾಂಕ್ಗಳೆಲ್ಲ ಉದ್ಧಾರ ಆಗಲ್ಲ. ಇದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಇದರಲ್ಲಿ ಹಾಕಬೇಡಿ ಅಂತ ಅನ್ನೋದು ನನ್ನ ಅಡ್ವೈಸ್. ITC ಬಗ್ಗೆ ಸ್ಯಾಟರ್ಡೆ ನಾನು ಮಾತಾಡುವಾಗ 15 ಟೈಮ್ಸ್ ಅರ್ನಿಂಗ್ಸ್ ಇತ್ತು. ನಾನು ಜೆಟ್ ಲ್ಯಾಗ್ನಲ್ಲಿ ಟೈರ್ಡ್ ಆಗಿದ್ದೆ, ಅದರಿಂದ ಇದನ್ನು ನಾನು ಪಾಯಿಂಟ್ ಮಾಡಿಲ್ಲ. But I am very happy, ತುಂಬ ಜನ ಅದನ್ನು ಪಾಯಿಂಟ್ ಔಟ್ ಮಾಡಿದ್ದೀರಾ. ಇಂಡಿಯನ್ ಹೋಟೆಲ್ ಅವರು ಹೋಟೆಲ್ ಡಿವಿಷನ್ನಲ್ಲಿ ಮಾಡಿದಂಥ ಒನ್ ಟೈಮ್ ಪ್ರಾಫಿಟನ್ನು 15 ಟೈಮ್ಸು ಅರ್ನಿಂಗ್ಸ್. ಮುಂದಿನ ಕ್ವಾರ್ಟರು ಡೆಫಿನೆಟ್ ಆಗಿ ನಾರ್ಮಲೈಸ್ ಆಗಿಬಿಡುತ್ತೆ. ಆದರೆ ನಾರ್ಮಲೈಸ್ ಆದರೂ 25 to 26 times earnings ಇರುತ್ತೆ. ಅದು ದೊಡ್ಡದಾಗಿ ಮಾರ್ಕೆಟ್ನ ಅಫೆಕ್ಟ್ ಮಾಡೋದಿಲ್ಲ. ನೀವು ಈ ಗೋದ್ರೇಜು, ಟಾಟಾ ಕನ್ಸ್ಯೂಮರ್ಲು 60 ಟೈಮ್ಸ್ಗಿಂತ ಮೇಲೆ ಅರ್ನಿಂಗ್ಸ್ನ ಕೊಡುವಾಗ ITCಗೆ ಡೆಫಿನೆಟ್ ಆಗಿ 25 ಟೈಮ್ಸ್ ಅರ್ನಿಂಗ್ಸ್ ಕೊಡೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. I am very happy, ಯಾಕಂದರೆ ನೀವು ತುಂಬ ಜನ ಇದನ್ನು ಕರೆಕ್ಟಾಗಿ ಪಾಯಿಂಟ್ ಔಟ್ ಮಾಡಿದ್ದೀರಾ that it has 15 times earnings because of a one time gain. So ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ತುಂಬ ಜನ ಕರಾಗಿ ನೋಡ್ತಿದ್ದೀರಾ ಅಂತ ಅನ್ನೋದು ನನಗೆ ತುಂಬ ಸಂತೋಷ ಆಗ್ತಿದೆ. But in spite of that I can ನಾನು ಹೇಳ್ತಾ ಇದ್ದೀನಿ, ITC ಒಳ್ಳೆ ಕನ್ಸಿಡ್ರೇಷನ್ ರೇಂಜಲ್ಲೇ ಇದೆ. ಮಿಯೋಲ್ ಟಾಟಾ ಟ್ರಯಂಫ್ದು ಆ್ಯನ್ಯುವಲ್ ಮೀಟಿಂಗಲ್ಲಿ ಹೇಳಿದ ಥರ ಫುಡ್ಡೇನೆ ಫ್ಯೂಚರ್, ಫುಡ್ಡು ಡೈಲಿ ಕನ್ಸ್ಯೂಮ್ ಮಾಡುವಂಥದ್ದು, ಅದರಿಂದ ಅದು ಡೈಲಿ ಏರುತ್ತೆ. ಹಾಗೆ ITC ಬೇರೆ ಊರುಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದೆ. ಎಲ್ಲೆಲ್ಲ ಇಂಡಿಯನ್ ಡಯಾಸ್ಪೊರಾ ಆಗಿರುತ್ತೋ ಅಲ್ಲೆಲ್ಲ ITC ಫುಡ್ನ ಎಕ್ಸ್ಪೋರ್ಟ್ ಮಾಡೋದಾಗಿ ಅವರು ಹೇಳಿದ್ದಾರೆ. ಬಟ್ ಇದು ಬರೀ ITCಗೆ ನಿಲ್ಲುವಂಥದ್ದಲ್ಲ. ಹಿಂದೂಸ್ತಾನ್ ಯೂನಿಲಿವರ್, ನೆಸ್ಲೆ ಈ ಥರ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಏನು ಹೇಳ್ತಾರೆ ಅಂತಂದರೆ, ಎಕ್ಸ್ಟರ್ನಲ್ ಮಾರ್ಕೆಟಲ್ಲಿ ಇರುವಂಥ growth faster than the local growth, ಅದರಿಂದ ಎಕ್ಸ್ಟರ್ನಲ್ ಮಾರ್ಕೆಟ್ ಗ್ರೋ ಹಿಂದೆನೆ ನಾವು ಹೋಗ್ತೀವಿ. ಇಂಡಿಯಾದಿಂದ ಹೊರದೇಶಕ್ಕೆ ಫುಡ್ಡು, ಈ ಬಿಸ್ಕೆಟ್ಟು, ಈ ಸೋಪು, ಮಾಚಂಗೆ ಇಂಥವನ್ನೆಲ್ಲ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಹೇಳ್ತಾ ಇದ್ದಾರೆ. ಎಸ್ಪೆಷಲಿ ಗೌರ್ಮೆಂಟು PL 4A, PL 1 ಸ್ಕೀಮಲ್ಲಿ incentive ಕೊಡ್ತಾ ಇದ್ದಾರೆ, ಅದರಿಂದ ನಾವು ಎಕ್ಸ್ಪೋರ್ಟ್ ಮಾರ್ಕೆಟಿಂದ ಹೋಗಿದ್ದೀವಿ ಅಂತ. ಇಂಡೈರೆಕ್ಟಾಗಿ ಏನು ಹೇಳ್ತಿದ್ದಾರೆ ಅಂದರೆ, ನಲ್ಲೂ ದೊಡ್ಡದಾಗಿ ಏನೂ ಡಿಮ್ಯಾಂಡ್ ಇಲ್ಲ ಅಂತ. ಸಮ್ಮರು ಅರ್ಧದಲ್ಲೇ ಕ್ಲೋಸ್ ಆಗಿರೋದ್ರಿಂದ ಈ ಕೋಲಾ ಕಂಪನಿಗಳು ಆ್ಯಂಡ್ AC ಕಂಪನಿಗಳಿಗೆಲ್ಲ ದೊಡ್ಡ ಏಟು. ಕೋಲಾ ಕಂಪ್ನಿಗಳ ಬಗ್ಗೆ ಮಾತಾಡಿದ್ರಿಂದ ಕ್ಯಾಂಪ ಕೋಲಾನ ಯಾರು ಏಟ್ಕೊನೋ ಇಲ್ವೋ, ವರುಣ್ ಬ್ರಿವರೇಜಸ್ಗೆ ಒಳ್ಳೆ ಏಟ್ ಕೊಟ್ಟಿದ್ದಾರೆ. ರವಿ ಜೈಹರಿಯಾ ಅವರ ಕಂಪನಿ ವ್ಯಾಲ್ಯೂ ಇಳಿದಿದೆ. ತುಂಬ ಜನ ಇದ್ರ ಬಗ್ಗೆ ಕೇಳ್ತೀರಾ. ಫಸ್ಟ್ ನಾನು ನಿಮಗೆ ತಿರ್ಗಾ ತಿರ್ಗಾ ಹೇಳ್ತೀನಿ, ವಜ್ರದ ಸೂಜಿ ಅಂತ ಅದಕ್ಕೆ ಈ ಕಂಪನಿಗಳಿಗೆ ನಾವು ಹೇಳೋವಂಥದ್ದು. ಈ ವ್ಯಾಲ್ಯೂಯೇಷನ್ಗೆ ಬರೀ ಒಂದು ರೀಸನ್ ಅಷ್ಟೇ ಬೇಕು ಬಲೂನಲ್ಲಿ ಸೂಜಿನ ಚುಚ್ಚೋದಕ್ಕೆ. ಈಗ ಈ ಕ್ಯಾಂಪ ಕೋಲಾ ಅನ್ನೋದು ಒಂದು ರೀಸನ್ ಈ ಬಲೂನಲ್ಲಿರೋ ಗಾಳಿನ ಇಳಿಸೋದಕ್ಕೆ. ಅದೇ ತರ ಕುಮಾರ ಮಂಗಲಂ ಬಿರ್ಲಾ ಅವರ ಓಪಸ್ ಒಂದು ರೀಸನ್ ಏಷ್ಯನ್ ಪೇಂಟ್ಸ್ ವ್ಯಾಲ್ಯೂಯೇಷನ್ನ ಕಡಿಮೆ ಮಾಡೋದಕ್ಕೆ. ಇದೆಲ್ಲ highly over valued stocks, for ever ಏರ್ತಾನೇ ಇರೋದಿಲ್ಲ.
ಯಾವತ್ತಾದರೂ ಒಂದಿನ ಗ್ರಾವಿಟಿಗೆ ಅದನ್ನ ಎಳ್ದೇಬೇಕಾಗುತ್ತೆ. In case of both Varun Beverages and Asian ಪೇಂಟ್ಸ್ಗೆ ಈ ಗ್ರಾವಿಟಿ ಎಷ್ಟು ಬೇಗ ಬರುತ್ತೆ ಅಂತ ಅವರು ಎದುರು ನೋಡಿಲ್ಲ. ಆದರೆ ಇವತ್ತು ಸ್ಟಾಕ್ಸ್ ಇಳಿದ್ರೆ ನಾಳೆ ಪ್ಯಾಚಪ್ ಆಗ್ಬಿಡುತ್ತೆ ಅಂತ ಇದ್ರೂ ಮೀನಿಂಗ್ಫುಲ್ ಆಗಿ ಸ್ಟಾಕ್ ಬೆಲೆ ಏರೋದಿಲ್ಲ. ಅದರಿಂದ ಓವರ್ ವ್ಯಾಲ್ಯೂಡ್ ಸ್ಟಾಕ್ಸ್ನ ಈ ಕಾರಣದಿಂದಾನೇ ತಗೋಬೇಡಿ. ಟ್ರೆಂಟ್ ರಿಸಲ್ಟ್ಸು ಸೂಪರ್ ಆಗೇ ಇದೆ. ಆದರೆ ಟ್ರೆಂಟ್ ಸ್ಟಾಕ್ಸ್ 35% ಡೌನ್ ಫ್ರಮ್ ಪೀಕ್. ಯಾಕೆ ಅಂತಂದರೆ because of same reason. Trent ಕರೆಕ್ಟಾಗೇ ಮಾಡ್ತಾ ಇದ್ದಾರೆ, ನ್ಯೂ ಟಾಟಾ ಚೆನ್ನಾಗೇ ನಡೆಸ್ತಾ ಇದ್ದಾರೆ. ನಮ್ಮ ವ್ಯಾಲ್ಯೂಯೇಷನ್ನ ಸ್ಕೈ ಹೈಗೆ ತೊಗೊಂಡು ಹೋಗ್ಬಿಟ್ಟು, ಸೊ ನಮ್ಗೆ ಏನು ಮಾಡೋದು, ಇವತ್ತು ತೊಗೋಬೇಕಾ ಅಂತ ನೀವು ಅಂದ್ಕೊಂಡ್ರೆ ಆ ವ್ಯಾಲ್ಯೂ ತೊಗೊಳೋದಕ್ಕಾಗಲ್ಲ. ಸೊ ಮಾರ್ಕೆಟ್ಗೆ ಇದ್ರ ಮೇಲೆ ಗ್ರೋತ್ ಇರೋದಿಲ್ಲ. ಒಂದೊಂದು ಮನೆಯಲ್ಲೂ ಜುಡಿಯೋ ಫ್ಯಾಕ್ಟ್ರಿನ ಹಾಕೋದಕ್ಕಾಗಲ್ಲ. ಆಲ್ರೆಡಿ ಟೈರ್ 2, ಟೈರ್ 3ವರೆಗೂ ಜುಡಿಯೋ ಇಳಿದ್ಬಿಟ್ಟಿದೆ. ದುಬೈನಲ್ಲೂ ಜುಡಿಯೋ ಬಂದಿದೆ. ಸೊ ಇನ್ಮೇಲೆ ಅದೇ ಪ್ರೆಸ್ಟ್ರಿನಿಕ್ ಪ್ಲೇಸಲ್ಲಿ ಗ್ರೋತ್ ಇರೋದಿಲ್ಲ. 112 ಟೈಮ್ಸು ಅರ್ನಿಂಗ್ಸ್ ಇತ್ತು. 50% ಬಿದ್ದರೂ ಕೂಡ 50 ಟೈಮ್ಸು ಅರ್ನಿಂಗ್ಸ್ ಏನೇ. ಅಲ್ಲಿಂದ 75% ವ್ಯಾಲ್ಯೂ ಹೋದ್ರೇ ನಾವು ಟ್ರೆಂಟ್ ಥರ ಸ್ಟಾಕ್ಸ್ನ ಕನ್ಸಿಡರ್ ಮಾಡೋದಕ್ಕೆ ಆಗುತ್ತೆ. ಅದರಿಂದ ಟ್ರೆಂಟ್ ಬಿದ್ದೋಯ್ತಾ, ಎಂಟ್ರಿ ಕನ್ಸಿಡರ್ ಮಾಡ್ಬೋದಾ ಅಂತ ಸುಮ್ಮನೆ ಸುಮ್ಮನೆ ಕೇಳಬೇಡಿ. ಯಾಕೆ ಅಂತಂದರೆ ಕಾಸ್ಟ್ is very high. ವಜ್ರದ ಸೂಜಿನ ತಗೊಂಡು ಆಟ ಆಡಿದ್ರಿ ಅಂತಂದರೆ ವಜ್ರದ ಸೂಜಿ ಕಣ್ಣನ್ನು ಚುಚ್ಚತ್ತೆ, ಕಣ್ಣು ಹೋಗ್ಬಿಡತ್ತೆ. ಅದರಿಂದ ವಜ್ರದ ಸೂಜಿ ವಜ್ರದ ಸೂಜಿನೇ. ಇನ್ ಕೇಸ್ ಆಫ್ ಟ್ರೆಂಟ್ ಆಗಿರಲಿ, ವರುಣ್ ಬೆವರೇಜಸ್ ಆಗಿರಲಿ, ಏಷ್ಯನ್ ಪೇಂಟ್ಸ್ ಆಗಿರಲಿ, ಯಾವುದಾದ್ರೂ ಒಂದು ಕಾರಣ ಹೇಳಿ ಹೊಡೆದ್ರು ಅಂತಂದರೆ ಮಾರ್ಕೆಟು ಕೆಳಗಡೆ ಇಳಿದು ಮಲಗ್ಬಿಡತ್ತೆ. ಈ ಸಲ ಐಸಿ ಇಂಜಿನ್ ಕಾರ್ಸು ಚೆನ್ನಾಗಿ ಹೋಗ್ತಾ ಇದೆ. ಈ ಐಸಿ ಇಂಜಿನ್ ಕಾರ್ಸಲ್ಲಿ ಹೈಬ್ರಿಡ್ ಕಾರ್ಸು ಸೂಪರಾಗಿ ಹೋಗ್ತಾ ಇದೆ. ಇನ್ಫ್ಯಾಕ್ಟ್ ಟೊಯೋಟಾ ಸೇಲ್ಸು ಎಲ್ಲರನ್ನು ಸ್ಟನ್ ಮಾಡಿದೆ. It's basically hybrid sales. So ಇಂಡಿಯಾದಲ್ಲೂ ಹೈಬ್ರಿಡ್ಡೇ ಚೆನ್ನಾಗಿ ಮಾಡ್ತಾ ಇದೆ. ಎಲೆಕ್ಟ್ರಿಕ್ ಕಾರ್ಸ್ಗೆ ಏಟ್ ಬಿದ್ದಿದೆ, ಇನ್ನೂ ಕೂಡ ಮೋಸವಾಗಿ ನಡೀತಾ ಇದೆ. ರೆನಾಲ್ಟ್ ನಿಸ್ಸಾನ್ ಟೈಅಪ್ಪಲ್ಲಿ ಪ್ರಾಬ್ಲಮ್ ಬಂದಿದ್ರಿಂದ ರೆನಾಲ್ಟು ನಿಸ್ಸಾನು ಇಂಡಿಯಾದಲ್ಲಿ ಬೇರೆ ಬೇರೆ ಆಗ್ತಾರೆ. ನಿಸ್ಸಾನ್ JSW ಜೊತೆ ಮಾತಾಡ್ತಾ ಇದ್ದಾರೆ, JSW ಅವ್ರನ್ನ ಕಾಪಾಡ್ಬೋದಾ ಅಂತ. ಆಲ್ರೆಡಿ JSW MG ಜೊತೆ ಹಾಕಿದ್ದೇ ಸಾಲ. ಅದಾದ ಮೇಲೆ ಈಗ ಈ ಡ್ಯೂಲಕ್ಸ್ ಪೇಂಟ್ ತಗೊಂಡಿರೋದು ಕೂಡ ಸಾಲ. ಅದರಿಂದ ಒಂದು ಲೆವೆಲ್ಗೆ ಮೇಲೆ ಸಾಲ ತಗೊಂಡ್ರೆ ಅವರು ಕಾಣದೆ ಹೋಗ್ಬಿಡ್ತಾರೆ. ಇನ್ನೂ ಸಾಲ ತಗೊಂಡು ಗ್ಯಾಂಬಲ್ ಮಾಡ್ತಾರಾ ಅನ್ನೋದೇ ಈಗ ಪ್ರಶ್ನೆಯಾಗಿದೆ. ಟಾಟಾ ಪವರು ಒಂದು ಹೈಬ್ರಿಡ್ ಕಂಪನಿಯಾಗಿ ಕಂಪ್ಲೀಟ್ ಆಗಿ ಬದಲಾಗ್ಬಿಡತ್ತೆ, ರಿನ್ಯೂವಬಲ್ ಎನರ್ಜಿ ಕಂಪನಿಯಾಗಿ ಬದಲಾಗ್ಬಿಡತ್ತೆ. ರಿಟೈಲ್ ಅಂಡ್ SMEಗೆ ಸೊಲ್ಯೂಷನ್ಸ್ ಕೊಡ್ತಾರೆ ಅಂತ ಚಂದ್ರಶೇಖರು ಹೇಳ್ತಾ ಇದ್ದಾರೆ. ರಿಲಯನ್ಸ್ ಕಂಪ್ನಿನಲ್ಲಿ ಇದ್ರಿಗ್ ಥರಾನೇ ಇಂದ್ರಾ ಅನ್ನೋ ಒಂದು ಕಂಪನಿನಲ್ಲಿ ಪ್ರಾಬ್ಲಮ್ಸ್ ಇತ್ತು ಅವರಿಗೆ ಈ ಪವರ್ ಜನ್ರೇಷನಲ್ಲಿ. ಆ ಇಂದ್ರಾ ಪವರ್ ಜನರೇಷನ್ ಪ್ರಾಬ್ಲಮ್ಮು ಸಾಲ್ವ್ ಮಾಡೋಷ್ಟರಲ್ಲಿ ಟಾಟಾ ಪವರ್ಗೆ ಒಂದು ಹೆವಿ ಪ್ರಾಬ್ಲಮ್ಮು. ಸೊ ಅದನ್ನು ಕಂಪನಿ ಎಳೆದು ಮುಚ್ಚೋ ಅಂಥ ಲೆವೆಲ್ ಹೋಗ್ಬಿಡ್ತು.
ಆದರೆ ಅವರು ಅಲ್ಲಿಂದ ರಿಕವರ್ ಆಗ್ಬಿಟ್ರು. ಟಾಟಾ ಮೋಟಾರ್ಸಲ್ಲಿ ಕಮರ್ಷಿಯಲ್ ವೆಹಿಕಲ್ ಬಿಸ್ನೆಸ್ಸಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ. ಸ್ಮಾಲ್ ವೆಹಿಕಲ್ಸಲ್ಲಿ ಐಶೇರ್ ಅವ್ರನ್ನ ಟೇಕ್ ಓವರ್ ಮಾಡಿಬಿಡ್ತು. ಅದರಿಂದ ಈ ಸ್ಮಾಲ್ ವೆಹಿಕಲ್ಸಲ್ಲಿ ಟಾಟಾ ಕಮರ್ಷಿಯಲ್ ವೆಹಿಕಲ್ಸ್ನ ಮಾಡಿಲ್ಲ ಅಂತಂದರೆ ಇನ್ನೂ ಮಾರ್ಕೆಟ್ ಶೇರ್ ಹೋಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ಬಟ್ ಇಷ್ಟು ದಿನ ಕಂಪನಿನಲ್ಲಿ ಎಲ್ಲಾನು ಪ್ಯಾಸೆಂಜರ್ ವೆಹಿಕಲ್ಲು. ಈ ಕಂಪನಿ ಎರಡಾಗಿ ಬೇರೆ ಆಗುವಾಗ ಗಿರೀಶ್ ವಾಗ್ ಅಂತ ಕಂಪನಿನ ನಡೆಸ್ತಾ ಇರುವಂಥವ್ರು will be able to focus more on commercial vehicles. ಏಸಲ್ಲಿ 750 ton kgs 0.75 ಟನ್ಸ್ಗೆ load ಏರಿಸೋವಂಥ ಗಾಡಿನ ಕೊಟ್ಟಿದ್ದಾರೆ. ₹3,39,000 ಪ್ಲಸ್ ಟ್ಯಾಕ್ಸ್ ಅಂತ ಗಾಡಿ ಬಂದಿದೆ. ಟಾಪ್ ಇನ್ ತ್ರೀ ವೀಲರ್ಸ್ ಜೊತೆ ಕಾಂಪೀಟ್ ಮಾಡೋದಕ್ಕೆ ಶುರು ಮಾಡಿದೆ. ಹೇಗೆ ಏಸ್ ಸಕ್ಸಸ್ಫುಲ್ ಆಗಿತ್ತೋ ಹಾಗೆ ಇದು ಕೂಡ ಸಕ್ಸಸ್ಫುಲ್ ಆಗಿರುತ್ತೆ ಅಂತ ನಾವು ಎದುರು ನೋಡ್ತಾ ಇದ್ದೀವಿ. ಒನ್ಸ್ ಕಂಪನಿ ಸಪ್ರೇಟ್ ಆಗಿ ಆದಮೇಲೆ ಆಟೋ ಕಮರ್ಷಿಯಲ್ ಇರುಗ ಅವ್ರ ಮಾರ್ಕೆಟ್ ಶೇರ್ನ ಕ್ರಾವರ್ಟ್ ಮಾಡ್ತಾರೆ ಅಂತ ನಾನು ನಂಬ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವರಿಂದ ಮಾತ್ರನೇ ಸಕ್ಸಸ್ಫುಲ್ ಆಗಿ ಕಮರ್ಷಿಯಲ್ ವೆಹಿಕಲ್ನ ಮಾಡೋದಕ್ಕೆ ಸಾಧ್ಯ. ಎರಡು ದೊಡ್ಡ ಸಕ್ಸಸ್ ಅವ್ರದ್ದು, ಒಂದು ಟಾಟಾ 407, ಹಾಗೆ ಇನ್ನೊಂದು ಏಸ್. ಕಾದಿದ್ದು ನೋಡೋಣ. ಕಂಪನಿ ಜುಲೈ 1ರಿಂದ ಎರಡಾಗಿ ಭಾಗ ಮಾಡಿದ್ರು. ಶೇರ್ಸ್ ಲಿಸ್ಟ್ ಆಗಿ ನಿಮಗೆ ಬರೋದ್ರೊಳಗೆ ಇದು ಡಿಸೆಂಬರ್, ಜಾನ್ವರಿ ಆಗಿಬಿಡುತ್ತೆ. ಮ್ಯಾಕ್ಸಿಮಮ್ ಅರ್ಲಿಯೆಸ್ಟ್ ನವಂಬರ್ ಆಗುತ್ತೆ. ಅದರಿಂದ ಎರಡು ಕಂಪನಿನೂ ಬೇರೆ ಬೇರೆಯಾಗಿ ನಾವು ನೋಡೋದಕ್ಕಾಗಲ್ಲ. ಮುಂದಿನ ಮಾರ್ಚಿಂದ ಕಂಪನಿ ಎರಡು ಬೇರೆ ಬೇರೆಯಾಗಿ ವಿಂಗಡಿಸಲಾಗತ್ತೆ. ಇದು ಒಂದು ದೊಡ್ಡ ಡೆವಲಪ್ಮೆಂಟ್. ಸ್ವಿಗ್ಗಿ, ಝೊಮ್ಯಾಟೊ ಈ ಎರಡು ಕಂಪನಿನೂ ಇರುವಂಥ ಬಿಸ್ನೆಸ್ನೇ ಅವರಿಂದ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಿಲ್ಲ. ಅವ್ರ ಬಿಸ್ನೆಸ್ಸೇ ಸ್ಲೋ ಡೌನ್ ಆಗೋಯ್ತು. ಅದರಿಂದ ವಿಧ ವಿಧವಾಗಿ ದುಡ್ಡನ್ನು ರೇಸ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಝೊಮ್ಯಾಟೊ ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಡಿಸ್ಟ್ರಿಕ್ಟಲ್ಲಿ ಇರೋವಂಥ ರೆಸ್ಟೋರೆಂಟಿಗೆ ಆರ್ಡರ್ ಹಾಕ್ತೆ ಅಂತಂದರೆ, ನನ್ನಿಂದ ದುಡ್ಡು ತಗೊಳ್ದಂಗೆ ರೆಸ್ಟೋರೆಂಟ್ಗೆ ಹೋಗಿ ಈ ಆರ್ಡರ್ ಇದೆ, ನನಗೆ ಎಕ್ಸ್ಟ್ರಾ ಮಾರ್ಜಿನ್ ಕೊಡಿ ಅಂತ ಕೇಳ್ತಾ, ಒಂದು ಲೆವೆಲ್ಗಿಂತ ಜಾಸ್ತಿ ಮಾರ್ಜಿನ್ನ ಪುಷ್ ಮಾಡೋದಕ್ಕೆ ಆಗ ಕಸ್ಟಮರು ಒಳಗಡೆ ಬರಲ್ಲ ಅಂತಿದ್ದಾರೆ. ಸೊ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಹತ್ರ ಪ್ಲಾಟ್ಫಾರ್ಮ್ ಫೀ ಇದು ಅದು ಅಂತ ಹಾಕಿ ಕೆಲವು ದಿನ ಪ್ರಾಫಿಟ್ ಆಗಿರುತ್ತೆ, ಕೆಲವು ದಿನ ಲಾಸ್ ಆಗುತ್ತೆ. ಆದರೆ ಇವರು ಆಲ್ರೆಡಿ ಕಮಾಂಡ್ ಮಾಡ್ತಿರೋಂಥ ವ್ಯಾಲ್ಯೂಯೇಷನಲ್ಲಿ ಜಸ್ಟಿಫೈ ಮಾಡುವಂಥ ಲೆವೆಲ್ಗೆ ಪ್ರಾಫಿಟ್ಸ್ನ ಇವ್ರಿಗೆ ಸಸ್ಟೈನಬಲ್ ಆಗಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದರಿಂದ ಯಾವತ್ತೋ ಒಂದು ದಿನ ಗೋದ್ರೇಜ್ ನವತಾಲ್ ಬೀಗನ ಹಾಕಲೇಬೇಕಾಗುತ್ತೆ. ಅದರಿಂದನೇ ನಾನೀಗ ಪ್ಲೇನ್ ಶುರು ಮಾಡ್ತೀನಿ, ಪ್ಲೇನ್ ಬೋರ್ಡ್ನ ಶುರು ಮಾಡ್ತೀನಿ ಅಂತ ಶುರು ಮಾಡಿದ್ದಾರೆ ದೀಪೇಂದರ್ ಗೋಯಲ್. ಲೈನೆಲ್ಲ ಬಿಟ್ಟು ಈ ಕಂಪನಿನೆಲ್ಲ ಕಾಪಾಡೋದಕ್ಕಾಗೋದಿಲ್ಲ. ಈ ಓಲಾ ಕಥೆನ ನಾನು ನಮ್ಮ ಈ ಚಾನಲಲ್ಲಿ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಈ ಕಂಪನಿನ ಮುಚ್ಚಬೇಕಾಗುತ್ತೆ ಅಂತ. ನಂಬರ್ 1 ಕಾರು ಇದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹೊಗಳ್ಬಿಟ್ಟು ಕೊನೆಯಲ್ಲಿ ಈಗ ಬೀಗ ಹಾಕುವಂಥ ಸ್ಟೇಜ್ಗೆ ಬಂದ್ಬಿಟ್ಟಿದೆ. ಆಲ್ರೆಡಿ ಆಡಿಟರ್ ಏನು ಹೇಳ್ಬಿಟ್ಟ ಅಂತಂದರೆ, ಬಾಸ್, ಇದು negative cash flow, company survive ಆಗಲ್ಲ ಅಂತ ಹೇಳ್ಬಿಟ್ಟಿದ್ದಾನೆ. ಈಗ ಆಡಿಟ್ ಮಾಡಿದಂಥ ಆಡಿಟ್ರೇ ತಪ್ಪು ಅಂತ ನೀವು ಹೇಳ್ಬೋದು. ಬಟ್ ಏನಾದರೂ ವಿಷಯ ಇಲ್ದಂಗೆ ಆಡಿಟರ್ ಆ ಥರ ಹೇಳೋದಿಲ್ಲ. ಇಂಡಿಯಾದಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ ಇದೆ.
ಪಪಹಾಲ್ ಶಾ ಅಂತ ಒಬ್ಬನ್ನ ನೀವು ಸ್ಟಾರ್ ಅಂತ ಮಾಡಿದ್ದೀರ. ಈಗ ಅವನ ಟ್ರ್ಯಾಕ್ ರೆಕಾರ್ಡ್ನ ನೀವು ನೋಡಿದ್ರಿ ಅಂತಂದರೆ, ಫಸ್ಟು ಇದಕ್ಕೆ ಮುಂಚೆ ಒಂದು ಕಂಪನಿನ ಶುರು ಮಾಡಿ 2800 ರೂಪಾಯಿಗೆ ಆ ಕಂಪನಿನ ಮಾರ್ದ. ಆ ಕಂಪನಿ ಇವತ್ತು 350 ಕೋಟಿ ರೂಪಾಯಿ ವ್ಯಾಲ್ಯೂ. ಈಗ ಕ್ರೆಡ್ ಅಂತ ಒಂದು ಕಂಪನಿನ ಇಟ್ಕೊಂಡು ರಾಹುಲ್ ದ್ರಾವಿಡ್, ವಿಶ್ವನಾಥ್ ಆನಂದ್ ಈ ಥರ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ನ ಇಟ್ಕೊಂಡು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ದ. ಟೋಟಲ್ ಆಗಿ ಇದುವರೆಗೂ 450 ಕೋಟಿ ರೂಪಾಯಿನೇ ರೆವೆನ್ಯೂ ಮಾಡಿದ್ದಾನೆ. 5500 ಕೋಟಿ ಎಕ್ಸ್ಪೆನ್ಸಿವ್ ಮಾಡಿದ್ದಾರೆ. ನಮ್ಮ ಊರಿನ ಪ್ರಾಬ್ಲಮ್ಮು, ನಮ್ಮ ಪ್ರೆಸ್ ಪ್ರಾಬ್ಲಮ್ಮು, ನಮ್ಮ ಸೋಷಲ್ ಮೀಡಿಯಾ ಪ್ರಾಬ್ಲಮ್ಮು, ಈ ಥರ ತಪ್ಪಾದಂಥ ವ್ಯಕ್ತಿಗಳನ್ನು ದೊಡ್ಡ ಹೀರೋ ಥರ ಸೆಲೆಬ್ರೇಟ್ ಮಾಡೋ ಬಿಸ್ನೆಸ್ಸು. ವ್ಯಾಲ್ಯೂಯೇಷನ್ ಅಂತ ಅಂದರೆ ಏನಂದರೆ, ಕಂಪನಿ ಎಷ್ಟು ಪ್ರಾಫಿಟ್ ಮಾಡ್ತಾ ಇದೆ, ಎಷ್ಟು ಕ್ಯಾಶ್ ಫ್ಲೋ ಬರ್ತಾ ಇದೆ, ಇದನ್ನು ನೋಡ್ದಂಗೆ ನೀವು ಕಂಪನಿನಲ್ಲಿ ಇನ್ವೆಸ್ಟ್ ಮಾಡಿದ್ರಿ ಅಂತಂದರೆ ಕಾಣದೆ ಹೋಗ್ಬಿಡ್ತೀರ. ಕೊನೆಯದಾಗಿ ನಾನು ಇಷ್ಟು ದಿನ ಹೇಳ್ತಾ ಇದ್ದಿದ್ದನ್ನು ಟೆಕ್ ಮಹೀಂದ್ರ ಬಗ್ಗೆ ಇವತ್ತು ಎಕನಾಮಿಕ್ಸಲ್ಲಿ ಒಂದು ದೊಡ್ಡ ಪೀಸ್ ಆಗಿ ಬಂದಿದೆ. ಈ ಸಿಇಒ ಈ ವರ್ಷಕ್ಕೆ ಎಷ್ಟು ಟಾರ್ಗೆಟ್ ಅಂತ ಹೇಳ್ದೇನೆ ಡೈರೆಕ್ಟಾಗಿ 27ಗೆ ಹೋಗಿದ್ದಾರೆ. "ಬ್ಯಾಪ್ಟಿಸಮ್ ಬೈ ಫೈರ್" ಅಂತ ಹೆಡ್ಲೈನ್ಸ್ ಹಾಕಿ ಏನಪ್ಪ ರಿಸಲ್ಟು ಅಂತ ಕೇಳೋ ಹಾಗೆ ಮಾಡಿದ್ದಾರೆ. ಕೆಲವು ಜನರನ್ನ ಕೆಲವು ದಿನಕ್ಕೆ ಯಾಮಾರಿಸ್ಬೋದು, ಆದರೆ ಎಲ್ಲ ಜನರನ್ನು ಎಲ್ಲ ಸಮಯದಲ್ಲೂ ಯಾಮಾರಿಸೋದಕ್ಕೆ ಆಗಲ್ಲ. ಇವತ್ತು ಮಾರ್ಕೆಟು ಇಳಿದಿದೆ. ಪಟಾಕಿ ಲಿಸ್ಟಲ್ಲಿ ಯಾವುದೆಲ್ಲ ಕರೆಕ್ಟಾಗಿದೆಯೋ ನಿಮ್ಮ ಲೈಫ್ನ ನೀವು ಹೀಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.